ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಈ ರಂಗೋಲಿ ನಿನ್ನೆ ಬಿಡಿಸಿದ್ದು ರಂಗೋಲಿ. ನಿನ್ನೆ ಸ್ವಲ್ಪ ತೊಂದರೆಲಿಂತ ರಂಗೋಲಿ ಅಪ್ಲೋಡ್ ಮಾಡೋದು ಸ್ವಲ್ಪ ಅನುಕೂಲ ಆಗಿಲ್ಲ. ಕಮಲದಲ್ಲಿ ಶಿವಲಿಂಗನ ಅಲಂಕಾರ ಹಾಕಿ ಕಾಮಧೇನು ಹೊಟ್ಟೆಯೊಳಗಡೆ ಈ ರಂಗೋಲಿ ಅಲಂಕರಿಸೀನಿ. ರಂಗೋಲಿಗೆ ಹೆಚ್ಚು ಸಮಯ ತಗೊಂಡಿಲ್ಲ. ಇಪ್ಪತ್ನಾಲ್ಕು ಕೇಶವನಾಮ ಮತ್ತು ಶಿವಲಿಂಗ ಅಲಂಕಾರ ಹಾಕಿ ಮೂವತ್ತ್ಮೂರು ಗೋಪದ್ಮ ತೋರಣ ಹಾಕೀನಿ. ನಮ್ಮ ಮನೆಗೆ ಹತ್ರದಲ್ಲಿ ಶಿವಾಲಯ ಅದ. ನಾವು ತಯಾರು ಮಾಡಿ ಇಟ್ಕೊಂಡಿದ್ವು ಬತ್ತಿ ಅವಲ್ಲ, ಅವೆಲ್ಲ ದೀಪಾರಾಧನೆ ಮಾಡ್ಕೊಂಡು ಮುನ್ನೂರ ಅರವತ್ತೈದು ಬತ್ತಿ ಕೂಡ ಅದು ಕೂಡ ದೀಪಾರಾಧನೆ ಮಾಡ್ಕೊಂಡಿವಿ. ಕೊನೆ ಸೋಮವಾರ ವಿಶೇಷ ರುದ್ರದೇವರಿಗೆ ಅಭಿಷೇಕ ಇವೆಲ್ಲ ಗುಡಿಯಾಗ ವಿಶೇಷ ಪೂಜೆಗಳು ಇದ್ದವು. ನಿನ್ನೆ ಕೊನೆ ಸೋಮವಾರ ಅಲ್ಲ, ಶಿವಭಜನ ಎಲ್ಲ ಇರ್ತಾವ, ವಿಶೇಷ ಪೂಜೆಗಳು ಇವೆಲ್ಲ ವಿಡಿಯೋ ಒಂದ್ಸಲ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಕ್ಲಿಪ್ಸ್ ಮಾತ್ರನೇ ತೆಗೆದೀನಿ, ವಿಡಿಯೋಗಳು ತೆಗಿಲಿಕ್ಕೆ ಅನುಕೂಲ ಆಗಿಲ್ಲ. ಎಲ್ಲರೂ ಈಶ್ವರಂದು ರಂಗೋಲಿ ಕೇಳ್ತಾ ಇರಲ್ಲ, ಈಶ್ವರ ರಂಗೋಲಿ ಹಾಕಲಿಕ್ಕೆ ಸ್ವಲ್ಪ ಕಷ್ಟನೇ, ಅದಕ್ಕೆ ಶಿವಲಿಂಗ ಮಾತ್ರನೇ ಹಾಕಿ ಪೂಜೆ ಮಾಡ್ಕೋಬೇಕು. ಸಪ್ರೇಟಾಗಿ ಏನು ರಂಗೋಲಿ ಇರಲ್ದಲ್ಲ, ದೇವ್ರದ್ದು ಶಿವಲಿಂಗ ಮಾತ್ರನೇ ರಂಗೋಲಿ ಅಲಂಕಾರ ಹಾಕ್ಕೋಬೋದು. ಅದಕ್ಕೆ ಕಾಮಧೇನು ಹೊಟ್ಟೆಯೊಳಗಡೆ ಈ ರೀತಿಯಲ್ಲಿ ಹಿಂಗೆ ರಂಗೋಲಿ ಅಲಂಕಾರ ಹಾಕೀನಿ. ನಾನು ಶಿವರಾತ್ರಿಗೆ ಮತ್ತು ಹಿಂಗೆ ವಿಶೇಷ ದಿನಗಳು ಕಾರ್ತಿಕ ಮಾಸ ಎಲ್ಲ ಸೋಮವಾರ ದಿವಸ ಈ ರೀತಿಯಲ್ಲಿ ರಂಗೋಲಿ ಅಲಂಕಾರ ಹಾಕ್ತೀನಿ. ಇಷ್ಟಕ್ಕಂತ ಹೆಚ್ಚಿಗೆ ರುದ್ರದೇವರಿಗೆ ಇದೇ ರಂಗೋಲಿ ಇರ್ತದಲ್ಲ, ಇದೇ ರೀತಿಯಲ್ಲಿ ರಂಗೋಲಿ ಹಾಕಿ ಅಲಂಕಾರ ಮಾಡ್ಕೊತೀವಿ. ನಾನು ಹೆಚ್ಚು ಕಾಮಧೇನು ರಂಗೋಲಿ ಹಾಕಲಿಕ್ಕೆ ಇಷ್ಟಪಡ್ತೀನಿ. ಏದೋ ಒಂದು ರೂಪದಲ್ಲಿ ದೇವ್ರನ್ನ ಕಾಮಧೇನುವಿನ ಅಲಂಕಾರ ರಂಗೋಲಿ ಹಾಕ್ತಾ ಇರ್ತೀನಿ. ಪ್ರತಿ ದಿವಸ ಕಾಮಧೇನುವಿನ ರಂಗೋಲಿ ಹಾಕ್ತೀನಿ. ಕೋಟಿ ದೇವತೆಗಳು ಸ್ವರೂಪ ಅಲ್ಲ ಕಾಮಧೇನು. ಹೆಚ್ಚು ಕಾಮಧೇನು ರಂಗೋಲಿ ಬೇರೆ ಬೇರೆ ರೀತಿಯಲ್ಲಿ ಅಲಂಕಾರ ಹಾಕ್ತಿರ್ತೀನಿ. ಈಗ ಹಾಕಿದ್ದು ನಿನ್ನಿನ ರಂಗೋಲಿ, ಇವತ್ತು ಕೂಡ ಕಾಮಧೇನುವಿನ ರಂಗೋಲಿನೇ ಹಾಕಿನಿ. ಅದು ಕೂಡ ರಂಗೋಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇವು ಇಪ್ಪತ್ನಾಲ್ಕು ಕೇಶವನಾಮ ಬತ್ತಿ. ಕೇಶವನಾಮ ಬತ್ತಿ ಒಂದ್ಸಲ ತೋರಿಸ್ರಿ ಅಂತ ಹೇಳಿ ಮೆಸೇಜ್ ಮಾಡ್ತಾ ಇರಲ್ಲ, ಅದಕ್ಕೆ ಇದು ಗುಡಿಗೆ ಹೋದಾಗ ಹಿಂಗೆ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಬತ್ತಿ ತಯಾರಿ ಮಾಡ್ಕೊಂಡು ದೀಪಾರಾಧನೆ ಬೆಳಗಿಸೀನಿ. ಜೊತೆಗೆ ನಿಮಗೆ ಕೂಡ ತೋರಿಸ್ತಾ ಇದೀನಿ. ಹಿಂಗೆ ಒಂದೊಂದು ನುಡಿ ಹತ್ತಿನ ಈ ರೀತಿಯಲ್ಲಿ ತಯಾರಿ ಮಾಡಿ ಇಟ್ಕೊಂಡು ಇಪ್ಪತ್ನಾಲ್ಕು ಎಲ್ಲ ಕಲಸಿ ಒಂದು ಹೂಬತ್ತಿ ದೀಪ ಹಚ್ಚಲಿಕ್ಕೆ ಬರುವಂಗ ಹೂಬತ್ತಿನ ಮ್ಯಾಲ ಹತ್ತಿನ ಜಾಯಿಂಟ್ ಮಾಡ್ಕೋಬೇಕು. ಇದು ಕೇಶವನಾಮ ಬತ್ತಿ ಅಂತ ಹೇಳಿ ತಯಾರಿ ಮಾಡಿ ಇಟ್ಕೊಂಡು ಇದನ್ನು ದೀಪಾರಾಧನೆ ಮಾಡ್ಕೊಂಡಿನಿ. ಕಾರ್ತಿಕ ಮಾಸ ಅಮಾವಾಸ್ಯೆ ದಿವಸ ಕೂಡ ಅರ್ಧನಾರೀಶ್ವರ ಬತ್ತಿ ತಯಾರಿ ಮಾಡಿ ಇಟ್ಕೊಂಡಿನಿ. ನೀವೆಲ್ಲರೂ ಕಾಮೆಂಟ್ ಹಾಕಿದರೆ ನಿಮಗೆ ಕೂಡ ಇಷ್ಟ ಅನಿಸಿದರೆ ಮಾತ್ರ, ಕಾಮೆಂಟ್ ಹಾಕಿದರೆ ಮಾತ್ರ ಬತ್ತಿ ಮಾಡುವ ವಿಧಾನ ತೋರಿಸ್ತೀನಿ. ಕಾರ್ತಿಕ ಮಾಸ ವಿಶೇಷ ಅಮಾವಾಸ್ಯೆ ದಿವಸ ಈ ಬತ್ತಿ ಹಚ್ಚಬೇಕು ಅಂತ ಹೇಳಿ ಕಾಮೆಂಟ್ ಹಾಕಿದರೆ ಮಾತ್ರನೇ ತೋರಿಸ್ತೀನಿ. ನೋಡಿರಲ್ಲ, ಕೇಶವನಾಮ ಬತ್ತಿ ಈಸಿಯಾಗಿ ಮಾಡ್ಕೊಬೋದು. ಇಪ್ಪತ್ನಾಲ್ಕು ಕೌಂಟ್ ಇಟ್ಕೊಂಡು ಈ ರೀತಿಯಲ್ಲಿ ಬತ್ತಿ ಮಾಡ್ಕೊಂಡು ದೀಪಾರಾಧನೆ ಮಾಡ್ಕೋಬೇಕು ಅಷ್ಟೇ. ಕಾರ್ತಿಕ ಮಾಸ ಒಂದೇ ಅಲ್ಲ, ನಮ್ಗೆ ಅನುಕೂಲ ಆದ ವಿಶೇಷ ದಿನಗಳೆಲ್ಲ ಈ ಬತ್ತಿನ ತಯಾರಿ ಮಾಡಿ ಇಟ್ಕೋಬೋದು. ಇದು ನಿನ್ನಿನ ದಿವಸ ಸಾಯಂಕಾಲ ಮನ್ಯಾಗ ದೇವ್ರ ದೀಪಾರಾಧನೆ ಎಲ್ಲ ಹಚ್ಕೊಂಡಿನಿ. ಈ ಬತ್ತಿಲಿಂತನೇ ದೇವ್ರ ದೀಪಾರಾಧನೆ ಮಾಡ್ಕೊಂಡಿನಿ. ಇದು ಸಾಯಂಕಾಲದ್ದು. ಇವೆಲ್ಲ ಬತ್ತಿ ಸಾಯಂಕಾಲ ದೇವ್ರ ದೀಪಾರಾಧನೆ ಮಾಡ್ಕೊಂಡಿನಿ. ಬೆಳಿಗ್ಗೆ ರಂಗೋಲಿ ಬಿಡಿಸ್ತೀನಲ್ಲ, ಸಾಯಂಕಾಲ ಮಾತ್ರ ದೇವ್ರ ದೀಪಾರಾಧನೆ. ಇವೆಲ್ಲ ಬತ್ತಿ ವಿಶೇಷ ದಿನ, ನಿನ್ನೆ ಕಾರ್ತಿಕ ಸೋಮವಾರ ಕೊನೆ ದಿನ ಅಂತ ಹೇಳಿ ಇವೆಲ್ಲ ಹಚ್ಕೊಂಡಿನಿ. ಪ್ರತಿದಿನ ಏನೂ ಇಡಂಗಿಲ್ಲ. ನಿನ್ನೆ ಕಾರ್ತಿಕ ಸೋಮವಾರ ಕೊನೆ ಸೋಮವಾರ ಅಂಥೇಳಿ ವಿಶೇಷ ದಿನ ಅಂಥೇಳಿ ನಿನ್ನೆ ಇವೆಲ್ಲ ದೇವ್ರ ದೀಪಾರಾಧನೆ ಎಲ್ಲ ಇಟ್ಕೊಂಡಿನಿ. ಕೇಶವನಾಮ ಬತ್ತಿ ವಿಶೇಷ ದಿನಗಳು ಮಾತ್ರನೇ ಬೆಳಗಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿರಿ. ಇವತ್ತಿಗೆ ವಿಡಿಯೋ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಅಂಡ ಬ್ರಹ್ಮಾಂಡ ಕೋಟಿ ಅಖಿಲ ಪರಿಪಾಲನಾ ಪೂರಣ ಜಗತ್ಕಾರಣ ಸತ್ಯದೇವ ದೇವ ಪ್ರಿಯ ವೇದ ವೇದಾರ್ಥ ಸಾರ ಯಜ್ಞ ಯಜ್ಞೋಮಯ ನಿಶ್ಚಲ ದುಷ್ಟ ನಿಗ್ರಹ ಸಪ್ತಲೋಕ ಸಂರಕ್ಷಣ ಸೋಮ ಸೂರ್ಯ ಅಗ್ನಿಲೋಚನ ಶೂಲಪಾಣಿ ಭುಜಂಗ ಭೂಷಣ ಅಂಡ ಬ್ರಹ್ಮಾಂಡ ಕೋಟಿ ಅಖಿಲ ಪರಿಪಾಲನಾ ಪೂರಣ ಜಗತ್ಕಾರಣ ಸತ್ಯದೇವ ದೇವ ಪ್ರಿಯ ವೇದ ವೇದಾರ್ಥ ಸಾರ. ಯಜ್ಞ.